ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ yuvanidhi application for ಯುವ ಶಕ್ತಿ ಯೋಜನೆ ಏನಿದೆ, ಪದವೀಧರ ಅಂದರೆ ಡಿಗ್ರಿ ಮುಗಿದವ್ರು 3000, ಡಿಪ್ಲೊಮಾದವ್ರಿಗೆ 1500, 1500. yuvanidhi scheme ಇದು ಡೆಮೋ ಏನಿದೆ, ಸೆಲ್ಫ್ ಡಿಕ್ಲರೇಷನಲ್ಲಿ ಅವರು ಟರ್ಮ್ಸ್ ಕಂಡೀಷನ್ಗೆ ನಾನು ಯುವನಿಧಿ ಮಾರ್ಗಸೂಚಿಯನ್ನು ಭರ್ತಿ ಮಾಡಿರುವ ಮಾಹಿತಿ ಸತ್ಯವಾಗಿಲ್ಲ, ಹೌದು ಅಂತ ಎಸ್ ಅಂತ ಕೊಡಿ. ಕೊಟ್ಟ ಮೇಲೆ ಆಧಾರ್ ಅಥೆಂಟಿಕೇಷನ್ ತಗೊಳುತ್ತೆ. ಆಧಾರ್ ಅಥೆಂಟಿಕೇಷನ್ ಕೊಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ, OTP ಕೊಟ್ಟು ಸಬ್ಮಿಟ್ ಕೊಡಿ. OTP ಪಡೆಯಿರಿ ಅಂತ ಕೊಟ್ಟ ಮೇಲೆ OTP ಬರುತ್ತೆ. OTP submit ಮಾಡಿ. OTP 6 digit OTP enter ಮಾಡಿ ಸಲ್ಲಿಸಿ ಅಥವಾ ಸಬ್ಮಿಟ್ ಅಂತ ಕೊಡಿ. ಕೊಟ್ಟ ಮೇಲೆ ಇಂಪಾರ್ಟೆಂಟ್ ಏನೇನು, ನೆಕ್ಸ್ಟ್ ಯಾವ ಥರ ಇರುತ್ತೆ ಇದು yuvanidhi scheme ಹಾಕೋದು ನೋಡಿ. ಸಿಂಪಲ್ ಆಗಿದೆ ಇದು. ಸೇವಾ ಸಿಂಧುನಲ್ಲಿ ಗೆಟ್ ಡೀಟೇಲ್ಸ್, ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಹಾಕಿ ನೋಡಿ. ನಿಮ್ಮ ಫೋಟೋ ಬಂತು, ನಿಮ್ಮ ಅಡ್ರೆಸ್ ಬಂತು, ಎಲ್ಲ ಬಂತು. ಮೇಲು ಆರ್ ಫಿಮೇಲು, ಭಾವಚಿತ್ರ ಬಂತು, ಅಡ್ರೆಸ್ಸು ನೋಡಿ. Is current address, ಹೌದು, ಮೊದಲಿನ ಅಡ್ರೆಸ್ಸು ಈಗಿನ ಅಡ್ರೆಸ್ಸು ಎರಡು ಸೇಮ್ ಇದೆ ಅಡ್ರೆಸ್ನಲ್ಲಿರುವಂತೆ ಅಂದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಟ್ಟು ಎಡಿಟ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಏನಿದೆ, ವಿಳಾಸ ಒಂದು, ನೀವು ಊರ ಹೆಸರು ಹಾಕಿದ್ರೆ ಸಾಕು. ನೋಡಿ, ಸಿಂಪಲ್ ಆಗಿರುತ್ತೆ ಇದೆಲ್ಲ, ಮೊದಲಿಗೆ ತೋರಿಸೇ ಇದ್ದೀವಿ. ನೋಡಿ, ಕೋರ್ಸ್ ನೋಡಿ, ಡಿಪ್ಲೊಮಾ ಓದಿದ್ದಾರೆ ಇವರು. ಮಾರ್ಕ್ಸ್ ಕಾರ್ಡ್ ಆಯ್ಕೆ ಮಾಡಿ, ಅಂದರೆ select PUC or SSLC ಆಯ್ಕೆ ಮಾಡಿ. PUC ಇದ್ದರೆ PUC ಮಾಡಿ, SSLC ಇದ್ದರೆ SSLC ಮಾಡಿ. ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ನು, ಕೆಲವೊಬ್ಬರು CBSE ಓದಿದ್ದಾರೆ, ಅದು ಯಾವ್ದು ಬೇಕೋ ಅದನ್ನು ಆಯ್ಕೊಳ್ಳಿ. ನೋಡಿ, ತಾತ್ಕಾಲಿಕವಾಗಿ ನೋಡಿ, ಡಿಪ್ಲೊಮಾ ಪ್ರಮಾಣಪತ್ರ ನೋಂದಣಿ ಸಂಖ್ಯೆ ಹಾಕಬೇಕು. ಹಾಕಿದ ಮೇಲೆ ಕ್ಯಾಂಡಿಡೇಟ್ ನೇಮ್ ಹಾಕಿ. ಹಾಕಿದ ಮೇಲೆ ನೆಕ್ಸ್ಟು ಕಾಲೇಜಿನ ವಿವರ, ಯಾವ ಕಾಲೇಜಿನಲ್ಲಿ ಓದಿದ್ದಾರೆ ನೋಡಿ. ಡೇಟ್ ಆಫ್ ರಿಸಲ್ಟ್ ಯಾವಾಗ ಬಂದಿದೆ ಅಂದರೆ ಪ್ರೊವಿಷನಲ್ ಆನ್ಲೈನಲ್ಲಿ ರಿಸಲ್ಟ್ ಯಾವಾಗ ಬಂದಿರುತ್ತೋ ಅದನ್ನು ಹಾಕ್ಬೋದು. ಇಲ್ಲಾಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಕೆಳಗಡೆ ಇರುತ್ತೆ, ಅದರ ಪ್ರಕಾರನೇ ಹಾಕಿ. ನೋಡಿ, ಇದು ಕಂಡೀಷನ್ ವರ್ಷ ಏನಿದೆ, 6 ತಿಂಗಳು ಒಳಗಡೆನೇ ಇರಬೇಕು. ಅದಕ್ಕೆ ಓಕೆ ಆದರೆ ಮಾತ್ರ ಇದು. ನೋಡಿ, ಗೃಹವಾಸಿ ಪರಿಶೀಲನೆ ಯಾವುದಾದರೂ ಒಂದು ಆಯ್ಕೆಯನ್ನು ಮಾಡಿ. ಡಿಪ್ಲೊಮಾ ತೊಗೊಂಡಿದ್ದು, ತೇರ್ಗಡೆಯಾದ ವರ್ಷ ಅಂದರೆ PUC ಮತ್ತು PUC registration number, student name ಹೆಸರು, PUC record not found, okay ಅಂತ ಕೊಡಿ. ಇನ್ನೇನು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಅದು ಆಟೋಮೆಟಿಕ್ ತೊಗೊಳುತ್ತೆ ಡಾಟಾ. ನೋಡಿ, ತೇರ್ಗಡೆ ವರ್ಷ PUCದು ಅಥವಾ SSLCದು ಅದು ಯಾವುದಿದೆ ಅದನ್ನು ಹಾಕಿ. ನಾವು ಯಾವುದು ತೊಗೊಂಡಿರ್ತೋ ಅದನ್ನು ಹಾಕಿ. ರಿಜಿಸ್ಟ್ರೇಷನ್ ನಂಬರ್ ಹಾಕಿ. ನೋಡಿ, student name as per SSLC ನಲ್ಲಿ ಹೆಂಗಿದೆಯೋ ಅದೇ ಥರ ಹಾಕಿ. SSLC marks ಕಾರ್ಡ್ನಲ್ಲಿ ಇರುತ್ತೆ ನೋಡಿ. Next mobile number, applicant communication ಅಂದರೆ ಅರ್ಜಿದಾರ ಸಂಪರ್ಕ ವಿವರ, ಮೊಬೈಲ್ ನಂಬರ್ ಕೊಡಬೇಕು. ಎಂಟರ್ ಮೇಲ್ ID ಕೊಡಬೇಕು. ಮೊಬೈಲ್ ನಂಬರ್ ಹಾಕಿದ ಮೇಲೆ OTP ಹೋಗುತ್ತೆ. OTPನ ಎಂಟರ್ ಮಾಡಬೇಕು. ಅಂದರೆ OTP ಕೊಟ್ಟ ಮೇಲೆ ವ್ಯಾಲಿಡೇಟ್ ಅಂತ ಮಾಡಿ. 6 ಡಿಜಿಟ್ ಕೊಟ್ಟು ವ್ಯಾಲಿಡೇಟ್ ಮಾಡಿ ಅಂದರೆ ಮೊಬೈಲ್ ನಂಬರಿಗೆ ವೆರಿಫೈಡ್ ಅಂತ ಬರುತ್ತೆ. ನೆಕ್ಸ್ಟ್ ಮೇಲ್ ID ಕಡೆ ನೋಡಿ. ನೆಕ್ಸ್ಟ್ ಹೆಚ್ಚುವರಿ ವಿವರಗಳು, ಜಾತಿ ನೋಡಿ, ಇದು ಮೇಲ್ ಐಡಿಗೆ ಇನ್ನೊಂದು ಹೋಗುತ್ತೆ OTP. Next ಮೇಲ್ ಐಡಿಗೆ ನೋಡಿ, ಇದು 6 ತಿಂಗಳ ಒಳಗಡೆ 2023ರಲ್ಲಿ ಯಾರು ಮುಗಿಸಿರ್ತಾರೋ ಅವರಿಗೆ. ನೋಡಿ, ನೀವು ಕ್ಯಾಸ್ಟ್ OBC, SC, ST ಏನಿದೆ ಅದನ್ನು ತೊಗೊಳ್ಳಿ. ನಿಮಗೆ ಅಂಗವಿಕಲ ಇದೆಯಾ? ಇದ್ದರೆ ಅಂಗವಿಕಲ ID ಇರ್ತದೆ, UDID number ಅಂತ, ಅದನ್ನು ಹಾಕಿ. ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆ ಎಲ್ಲ ಅಂತ ಚೆಕ್ ಮಾಡಿಕೊಂಡು ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಕೊಡಿ. ನೆಕ್ಸ್ಟ್ ಏನಿದೆ, ಇದು ಡಿಪ್ಲೊಮಾದವರಿಗೆ ಹಾಕೋದು ಯಾವ ಥರ ಅಂತ ತೋರಿಸ್ಕೊಡ್ತಿದ್ವಿ. ನೋಡಿ, ಎಲ್ಲ ಓಕೆ ಆದಮೇಲೆ ಈ ಥರ ಕರೆಕ್ಟಾಗಿದೆ ಎಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಿ. ಕೊಟ್ಟ ಮೇಲೆ ನೋಡಿ, ಡಿಗ್ರಿ ಅಥವಾ ಡಿಪ್ಲೊಮಾ ಸರ್ಟಿಫಿಕೇಟ್ ಹಾಕಬೇಕು. ಆಮೇಲೆ SSLC certificate ಹಾಕಬೇಕು. ಆಮೇಲೆ PUC certificate ಹಾಕಬೇಕು. ನೋಡಿ, ಸೇವ್ ಎನೆಕ್ಸರ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟು ಈ ಥರ ಇನ್ನೊಮ್ಮೆ ಪ್ರಿವ್ಯೂ ಬರುತ್ತೆ, ಸಬ್ಮಿಟ್ ಕೊಡಿ. 3 ಡಾಕ್ಯುಮೆಂಟ್ಸ್ ಹಾಕಿದ ಮೇಲೆ ಅಕ್ನಾಲಜ್ಮೆಂಟ್ ಸ್ವೀಕೃತಿ ಸಂಖ್ಯೆ ಬರುತ್ತೆ, ಅದು ಬಂದದ್ದು ಪ್ರಿಂಟ್ ಕೊಡಬೇಕು. ಇಷ್ಟೇ ಸಿಂಪಲ್ ಆಗಿದೆ. yuvanidhi ಯಾವ ಥರ ಹಾಕೋದಂತ ತೋರಿಸಿದ್ವಿ. Thanks for watching. ಎಲ್ಲರೂ ವಿಡಿಯೋನ ಶೇರ್ ಮಾಡಿ. Thank you so much.